ಅಲ್ಟಿಮೇಟ್ಲಿ ನಿಮ್ಮ ಸ್ನೇಹಿತರು ಇಲ್ಲಿ ಕ್ಯಾಂಡಿಡೇಟ್ ಆದರು, ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಮೊದಲನೇದಾಗಿ ಪಕ್ಷದ ವರಿಷ್ಠರಾದಂಥ ಹಿರಿಯ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಜೊತೆಗೆ ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ, ಮತ್ತು AICC ಅಧ್ಯಕ್ಷ ಅಂತ ಖರ್ಗೆ ಸಾಹೇಬರಿಗೆ, ಮತ್ತು ಎಲ್ಲ ಗೌರವಾನ್ವಿತ ಪಕ್ಷದ ಹಿರಿಯ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸುನೀಲ್ ಬೋಸ್ ಅವರಿಗೆ ಒಂದು ಅವಕಾಶವನ್ನು ನಮ್ಮ ಪಕ್ಷದ ವರಿಷ್ಠ ಹಿರಿಯ ನಾಯಕರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು 8 ವಿಧಾನಸಭಾ ಕ್ಷೇತ್ರ ಬರ್ತದೆ, ಅದರಲ್ಲಿ ಪ್ರಮುಖವಾಗಿ 7 ಕ್ಷೇತ್ರದಲ್ಲಿ ನಾವು ಖಂಡಿತವಾಗ್ಲೂ ಜಯಬೇರಿ ಬಾರಿಸಿದ್ದೀವಿ.
ನಿಮ್ಗೆ ಎಷ್ಟು ಸವಾಲಿದೆ ಸುನೀಲ್ ಬೋಸ್ ಅವರನ್ನ ಗೆಲ್ಲಿಸ್ಕೊಂಡು ಬರ್ತಕ್ಕಂಥ ವಿಚಾರದಲ್ಲಿ?
ಯಾಕಂದ್ರೆ ಮೈಸೂರು ಚಾಮರಾಜನಗರ ಗೆಲ್ಲೇಬೇಕು ಅಂತ ಪ್ರತಿಷ್ಠವಾಗಿ ಸಿದ್ದರಾಮಯ್ಯ ಸಾಹೇಬರು ತಗೊಂಡಿರ್ತಕ್ಕಂಥದ್ದು. ನಾವೆಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋಗ್ತೀವಿ. ಕಾಂಗ್ರೆಸ್ ಪಕ್ಷ ಯುವಕರಿಗೆ ಅವಕಾಶ ಕೊಡಲ್ಲ ಕೊಡಲ್ಲ ಅಂತ ಬಿಜೆಪಿ ಅವರು ಅವಕಾಶ ಕೊಡ್ತಿದೆ. ಬಟ್ ಅತಿ ಹೆಚ್ಚು ಯುವಕರಿಗೆ ಅವಕಾಶವನ್ನು ಕೊಟ್ಟಂತ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ರಾಜಕೀಯ ಗುರುಗಳಂತ ಧ್ರುವಣ್ಣ ಸಾಹೇಬರು ಯಾವ ರೀತಿ ನಮ್ಮೆಲ್ಲರಿಗೂ ಕೂಡ ಹಾದಿಯನ್ನ ಹಾಕೊಟ್ಟಿದ್ದಾರೆ, ಬುನಾದಿಯನ್ನ ಹಾಕೊಟ್ಟಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಅವ್ರಿಗೆ ಏನು ಅಲ್ಪ ಸ್ವಲ್ಪ ಮತದಿಂದ ಕೈ ತಪ್ಪಿತ್ತು, ಅದನ್ನ ಹೋಗಲಾಡ್ಸಕ್ಕೆ ಇವತ್ತು ಸುನೀಲ್ ಬೋಸ್ ಅವರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ನಾವು ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿರಿಯ ನಾಯಕರು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನ ನಾವು ಮಾಡ್ತೀವಿ.
ಈಗ ಬಾಲರಾಜರವರು ಬಿಜೆಪಿ ಅಭ್ಯರ್ಥಿ ಧ್ರುವನಾರಾಯಣರವರ ಹೆಸರನ್ನ ಬಳಸ್ತಾ ಇದ್ರು. ಅವರು ನಮ್ಮ ಸ್ನೇಹಿತರಾಗಿದ್ರು, ಅವರ ಸಾವಿಗೆ ಯಾರು ಕಾರಣ ಅನ್ನೋದು ಚರ್ಚೆ ಆಗ್ತಾ ಇದೆ. ಭಾವನಾತ್ಮಕವಾಗಿ ಪ್ಲೇ ಕಾರ್ಡ್ ಮಾಡ್ತಾರೆ.
ಖಂಡಿತವಾಗ್ಲೂ ಅದು ಸತ್ಯಕ್ಕೆ ದೂರವಾದಂತ ಮಾತು. ಧ್ರುವಣ್ಣ ಸಾಹೇಬ್ರು ಯಾರನ್ನೂ ಕೂಡ ದ್ವೇಷವನ್ನ ಮಾಡ್ತಿದ್ದಿಲ್ಲ, ಎಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಅವ್ರು ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಸುನೀಲ್ ಬೋಸ್ ರವರ ಹೆಸರು ಪ್ರಕಟ ಆಗಿದೆ. ಸೊ ಅವರ ಆಪ್ತ ಸ್ನೇಹಿತರು ಹಾಗೂ HD ಕೋಟೆಯಲ್ಲಿ ಸತತವಾಗಿ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂತಹ ಅನಿಲ್ ಚಿಕ್ಕಮಾದು ಅವರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಅಲ್ಟಿಮೇಟ್ಲಿ ನಿಮ್ಮ ಸ್ನೇಹಿತರು ಇಲ್ಲಿ ಕ್ಯಾಂಡಿಡೇಟ್ ಆದರು, ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಮೊದಲನೇದಾಗಿ ಪಕ್ಷದ ವರಿಷ್ಠರಾದಂಥ ಹಿರಿಯ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಜೊತೆಗೆ ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ, ಮತ್ತು AICC ಅಧ್ಯಕ್ಷ ಅಂತ ಖರ್ಗೆ ಸಾಹೇಬರಿಗೆ, ಮತ್ತು ಎಲ್ಲ ಗೌರವಾನ್ವಿತ ಪಕ್ಷದ ಹಿರಿಯ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಖಂಡಿತವಾಗ್ಲೂ ನಾವೆಲ್ಲ ಒಂದು ಯುವ ಪಡೆ, ಎರಡನೇ ಪೀಳಿಗೆ ಏನು ಅಂತ ಹೇಳ್ತಾರೆ, ನಾವೆಲ್ಲ ಕೂಡ ಭಾಳ ಒಗ್ಗಟ್ಟಿಂದ ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಒಂದು ಅವಕಾಶಗಳು ನಮ್ಮೆಲ್ರಿಗೂ ಕೂಡ ಸಿಕ್ಕಿತ್ತು. ನನಗಾಗಿರ್ಬೋದು, ದರ್ಶನ್ ಅವ್ರಿಗಾಗಿರ್ಬೋದು, ಗಣೇಶ್ ಪ್ರಸಾದ್ ಅವ್ರಿಗಿರ್ಬೋದು, ರವಿಶಂಕರ್ ಅವ್ರಿಗಾಗಿರ್ಬೋದು, ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗಿರ್ಬೋದು, ಎಲ್ಲರೂ ಕೂಡ ನಾವು ಯುವ ಪಡೆಯಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿಂದ ಬೆಳೀತಿದ್ದು. ನಮ್ಮ ಜೊತೆಗೆ ಇವತ್ತು ಸುನೀಲ್ ಬೋಸ್ ಅವ್ರಿಗೆ ಒಂದು ಅವಕಾಶವನ್ನು ನಮ್ಮ ಪಕ್ಷದ ವರಿಷ್ಠ ಹಿರಿಯ ನಾಯಕರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು 8 ವಿಧಾನಸಭಾ ಕ್ಷೇತ್ರ ಬರ್ತದೆ, ಅದರಲ್ಲಿ ಪ್ರಮುಖವಾಗಿ 7 ಕ್ಷೇತ್ರದಲ್ಲಿ ನಾವು ಖಂಡಿತವಾಗ್ಲೂ ಜಯಬೇರಿ ಬಾರಿಸಿದ್ದೀವಿ. ಒಂದು ಹನ್ನೂರು ಕ್ಷೇತ್ರದಲ್ಲೂ ಕೂಡ ನಮ್ಮ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ನರೇಂದ್ರಣ್ಣ ಅವರು ಕೂಡ ಇದ್ದಾರೆ. ಎಲ್ಲ ಒಗ್ಗಟ್ಟಿಂದ ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡ್ತಿದ್ದೀವಿ. ಭಾಳ ಖುಷಿ ಆಗ್ತದೆ. ಒಂದು ಯುವಕರ ಪಡೆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಹೊರ ಬರ್ತಾ ಇದ್ದೀವಿ. ಮತ್ತು ಎಲ್ಲ ಹೇಳ್ತಾ ಇದ್ರು ಕಾಂಗ್ರೆಸ್ ಪಕ್ಷ ಯುವಕರಿಗೆ ಅವಕಾಶ ಕೊಡಲ್ಲ ಕೊಡಲ್ಲ ಅಂತ, BJP ಅವಕಾಶ ಕೊಡ್ತಿದೆ. ಬಟ್ ಅತಿ ಹೆಚ್ಚು ಯುವಕರಿಗೆ ಅವಕಾಶವನ್ನು ಕೊಟ್ಟಂಥ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ಈಗ ಧ್ರುವನಾರಾಯಣರವರು ಅಂತ ಹೇಳಿದ್ರೆ ಚಾಮರಾಜನಗರ, ಚಾಮರಾಜನಗರ ಅಂದರೆ ಧ್ರುವನಾರಾಯಣರು.
ಅವರ ಅನುಪಸ್ಥಿತಿಯಲ್ಲಿ ಅವರು ನಿಧನರಾದ ಬಳಿಕ ನಡೀತಿರ್ತಕ್ಕಂಥ ಮೊದಲ ಲೋಕಸಭಾ ಚುನಾವಣೆ, ನೀವು ಅವರ ಖಾಸ ಶಿಷ್ಯರಾಗಿದ್ದರೆ, ನಿಮ್ಮ ರಾಜಕಾರಣಕ್ಕೆ ತಂದವರು, ನಿಮ್ಮ ರಾಜಕೀಯ ಗುರುಗಳು, ನಿಮ್ಗೆ ಎಷ್ಟು ಸವಾಲಿದೆ ಸುನೀಲ್ ಬೋಸ್ ಅವರನ್ನು ಗೆಲ್ಲಿಸ್ಕೊಂಡು ಬರ್ತಕ್ಕಂಥ ವಿಚಾರದಲ್ಲಿ?
ಭಾಳಷ್ಟು ಇಲ್ಲ, ನಮಗಿಂತ ಹಿರಿಯ ನಾಯಕರುಗಳಿದ್ದಾರೆ. ವೆಂಕಟೇಶ್ ಅಣ್ಣ ಆಗಿರ್ಬೋದು, ಮಹಾದೇವಪ್ಪ ಸಾಹೇಬ್ರು ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು. ಯಾಕಂದರೆ ಮೈಸೂರು ಚಾಮರಾಜನಗರ ಗೆಲ್ಲೇಬೇಕು ಅಂತ ಪ್ರತಿಷ್ಠವಾಗಿ ಸಿದ್ದರಾಮಯ್ಯ ಸಾಹೇಬರು ತೊಗೊಂಡಿರ್ತಕ್ಕಂಥದ್ದು. ನಾವೆಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋಗ್ತೀವಿ. ನನ್ನ ರಾಜಕೀಯ ಗುರುಗಳಂತ ಧ್ರುವಣ್ಣ ಸಾಹೇಬರು ಯಾವ ರೀತಿ ನಮ್ಮೆಲ್ರಿಗೂ ಕೂಡ ಹಾದಿಯನ್ನು ಹಾಕೊಟ್ಟಿದ್ದಾರೆ, ಬುನಾದಿಯನ್ನು ಹಾಕೊಟ್ಟಿದ್ದಾರೆ. ಅವರ ಒಂದು ಬುನಾದಿಯಲ್ಲಿ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸವನ್ನು ಮಾಡಿ ಈ ಒಂದು ಸಂದರ್ಭದಲ್ಲಿ ಅವರು ಕಳೆದ ಬಾರಿ ಅಲ್ಪ ಮತದಿಂದ ಅವ್ರಿಗೆ ಅವಕಾಶ ಸ್ವಲ್ಪ ಕೈತಪ್ಪಿತ್ತು. ಈ ಒಂದು ಚುನಾವಣೆಯಲ್ಲಿ ಅವ್ರಿಗೇನು ಅಲ್ಪ ಸ್ವಲ್ಪ ಮತದಿಂದ ಕೈತಪ್ಪಿತ್ತು, ಅದನ್ನು ಹೋಗಲಾಡ್ಸೋಕ್ಕೆ ಇವತ್ತು ಸುನೀಲ್ ಬೋಸ್ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿರಿಯ ನಾಯಕರು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡ್ತೀವಿ.
ಈಗ ಬಾಲರಾಜರವರು ಬಿಜೆಪಿ ಅಭ್ಯರ್ಥಿ ಧ್ರುವನಾರಾಯಣರವರ ಹೆಸರನ್ನ ಬಳಸ್ತಾ ಇದ್ರು. ಅವರು ನಮ್ಮ ಸ್ನೇಹಿತರಾಗಿದ್ದರು, ಅವರ ಸಾವಿಗೆ ಯಾರು ಕಾರಣ ಅನ್ನೋದು ಚರ್ಚೆ ಆಗ್ತಾ ಇದೆ. ಭಾವನಾತ್ಮಕವಾಗಿ ಪ್ಲೇ ಕಾರ್ಡ್ ಮಾಡ್ತೀವಿ.
ಖಂಡಿತವಾಗ್ಲೂ ಅದು ಸತ್ಯಕ್ಕೆ ದೂರವಾದಂಥ ಮಾತು. ಯಾಕಂದರೆ ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಧ್ರುವಣ್ಣ ಸಾಹೇಬರು ಯಾರನ್ನೂ ಕೂಡ ದ್ವೇಷವನ್ನು ಮಾಡ್ತಿದ್ದಿಲ್ಲ, ಎಲ್ಲರೂ ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು.
ಇದಿಷ್ಟು HD ಕೋಟೆ ಶಾಸಕರಾದಂಥ ಅನಿಲ್ ಚಿಕ್ಕಮಾದೂರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Nanjangud.
ಇದು ಮಾನವೀಯ ಸಂದೇಶದ ಜನವಾಹಿನಿ.